ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಯಾರಲ್ಲಿ? ಪುರೋಹಿತರಿಗೆ ಹೇಳಿ ನಿನ್ನೆ ಹೋಮದ ಸ್ಥಳವನ್ನು ಶುದ್ಧೀಕರಿಸಿ, ಅದರ ನಂತರ ಇಂದಿನ ಹೋಮದ ಸಿದ್ಧತೆ ಮಾಡಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮಹಾರಾಜರು ವೇದಿಕೆಗೆ ಆಗಮಿಸಲಿದ್ದಾರೆ. ಬೇಗ ಬೇಗ ಸಿದ್ಧತೆ ಆಗಲಿ.
ಅಯ್ಯೋ, ಮತ್ತೆ ಹೋಮವೇ? ನಿನ್ನೆಯ ಬೆಂಕಿ ಆರಿಲ್ಲ, ತುಪ್ಪದ ನಿಗಿನಿಗಿ ಹೋಗಿಲ್ಲ, ಹೊಗೆ ಆಯ್ದು ಹುಬ್ಬಿದ ಕಣ್ಣಿನಿಂದ ತಳತಳ ನೀರು ಬರುತ್ತಿದೆ. ಮತ್ತೇಕೆ ಹೋಮದ ಹವಾ?
ಇದು ಮಹಾಪ್ರಭುಗಳ ಕಟ್ಟಾಜ್ಞೆ. ಅವರು ವರ್ಷ ಪೂರ್ತಿ ಹೋಮ ಮಾಡುತ್ತಲೇ ಬಂದಿದ್ದಾರೆ. ಊಟದ ಗಲಾಟೆ ಇಲ್ಲ. ಹೋಮ ಮಾಡೋದು, ಮಠ ಹೋಗ್ಬಿಡೋದು. ಆದ್ದರಿಂದ ಬೇಗ ಬೇಗ ಪುರೋಹಿತರನ್ನು ಕರೆದು ಬನ್ನಿ. ಹೆಚ್ಚಿನ ಕಾರುಬಾರು ಬೇಡ.
ಆಯ್ತು ಗುರುಗಳೇ, ನಾವೇಕೆ ಮೂಗು ತೂರಿಸೋಣ? ಪುರೋಹಿತರೇ, ಎಲ್ಲಿದ್ದೀರಿ? ಬೇಗ ಬನ್ನಿ ಇಂದಿನ ಹೋಮಕ್ಕೆ.
ಬಂದೆ ಬಂದೆ, ಸ್ವಲ್ಪ ತಡವಾಯಿತು. ಇಂದಿನ ಮನೆಯ ಸ್ವಾಮರಾಯರು ಊಟಕ್ಕೆ ಕರೆದಿದ್ದರು. ಏಕೆಂದರೆ ನಿಮ್ಮ ರಾಜರನ್ನು ಊಟ ಸಾಕಲ್ವಲ್ಲ. ಏನು ವಿಷಯ? ನಿನ್ನೆ ಹೋಮ ದಕ್ಷಿಣೆ ಏನಾದರೂ ಕೊಡಿಸ್ತೀರಾ?
ಅಲ್ಲ, ಇಂದಿನ ಹೋಮದ ಸಿದ್ಧತೆ ಮಾಡಬೇಕು. ದಕ್ಷಿಣೆಯೆಲ್ಲ ಸೇರಿ ಒಮ್ಮೆಗೆ ಕೊಡುತ್ತಾರೆ.
ಅಯ್ಯೋ ನಾರಾಯಣ, ಮತ್ತೆ ಹೋಮನ? ನಿನ್ನೆಯ ಶ್ರಮನೇ ಹೋಗಿಲ್ಲ, ಊಟಕ್ಕೆ ಬೇರೆ ಹಾಕಲ್ಲ ಅಂತಾರೆ ನಿಮ್ಮ ರಾಜರು. ಇರ್ಲಿ ಬಿಡಿ, ರಾಜರಲ್ವಾ, ಗೌರವ ಕೊಡ್ಲೇಬೇಕು. ಏಕೆಂದ್ರೆ ದಕ್ಷಿಣೆ ಹೆಚ್ಚು ಕೊಟ್ಟೇ ಕೊಡ್ತಾರಲ್ವಾ, ಅದಕ್ಕೆ ಹೋಮ ಮಾಡೋದು. ಅದು ಅಕ್ಷತ, ಎಲ್ಲಿದೆಯಾ? ಬೇಗ ಬಾ. ನೀನು ಹೋಗಿ ಹೋಮಕ್ಕೆ ಇಟ್ಟಂಗಿ, ಉಸುಕು, ಕಟ್ಟಿಗೆ, ಚಕ್ಕಿ ಮುಂತಾದ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಮಕ್ಕೆ ಸಿದ್ಧತೆ ಮಾಡು.
ಆಯ್ತು ಗುರುಗಳೇ, ಈ ಕೂಡಲೇ ತರುತ್ತೇನೆ.
ಶ್ರೀನಿವಾಸ, ನೀನು ಹೋಗಿ ರಾಜರನ್ನು ಕರೆದುಕೊಂಡು ಬಾ.
ಆಯ್ತು ಗುರುಗಳೇ. ಗುರುಗಳೇ, ಗುರುಗಳೇ, ಮಹಾರಾಜರು, ಮಹಾರಾಜರು!
ಏನಾಯಿತು ಮಗು? ಮಹಾರಾಜರಿಗೆ ಏನಾಯಿತು?
ಮಹಾರಾಜರು ಹೊಟ್ಟೆ ನೋವಿನಿಂದ ನರಳುತ್ತಿದ್ದಾರೆ.
ಅಯ್ಯೋ ನಾರಾಯಣ, ಹೌದೇ? ಎಲ್ಲರೂ ಹೋಗೋಣ ಬನ್ನಿ.
ಆ ಹೊಟ್ಟೆ ನೋವು, ಆ
ಏನಾಯಿತು ರಾಜರೇ, ಏನಾಯಿತು?
ಅಸಾಧ್ಯ ಹೊಟ್ಟೆ ನೋವು, ಏನು ತಿಂದರೂ ತೃಪ್ತಿ ಆಗುತ್ತಿಲ್ಲ. ಭಸ್ಮರೋಗದಿಂದ ಬಳಲುತ್ತಿದ್ದೇನೆ.
ಅಯ್ಯೋ
ಏನಾದರೂ ಪರಿಹಾರ ಹೇಳಿ ಗುರುಗಳೇ.
ಅಯ್ಯೋ ನಾರಾಯಣ, ಹೌದೇ? ಹಾಗಾದರೆ ನಾನು ತಮಗಾಗಿ ಧನ್ವಂತರಿಯ ಜಪ ಮಾಡುವೆ. ನೀವು ಆ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ. ಏಕೆಂದರೆ ಸೃಷ್ಟಿಕರ್ತನಾದ ಅವನೇ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡುತ್ತಾನೆ.
ಆಯ್ತು, ಈ ಕೂಡಲೇ ಮಾಡುತ್ತೇನೆ.
ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ.
ಮಗು ರಾಜ, ಯಾಕಪ್ಪ ಇಷ್ಟು ಬಳಲ್ತಾ ಇದೀಯಾ?
ಪ್ರಭು, ನಾನು ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದೇನೆ. ಏನಾದರೂ ಪರಿಹಾರ ಹೇಳಿ ಪ್ರಭು.
ನೀನು ಬೇಕಾದಷ್ಟು ಯಜ್ಞವನ್ನ ಮಾಡಿದ್ದರೂ ಅನ್ನದಾನ ಮಾಡಿಲ್ಲವಲ್ಲ. ಅನ್ನದಾನ ಮಾಡದೇ ಇರೋದಕ್ಕಾಗೇನೆ ಈ ತರಹದ ನೋವನ್ನು ಅನುಭವಿಸ್ತಾ ಇದ್ದೀಯ. ಅದರ ಪರಿಹಾರ ಆಗಬೇಕು ಅಂದ್ರೆ ಅಗಸ್ತ್ಯರ ಮೂಲಕವಾಗಿ ಶ್ರೀರಾಮಚಂದ್ರನಿಗೆ ಮಾಲೆಯನ್ನ ಸಮರ್ಪಣೆ ಮಾಡು, ನಿನ್ನ ಎಲ್ಲ ಸಮಸ್ಯೆಯು ಪರಿಹಾರ ಆಗುತ್ತೆ.
ಆಯ್ತು ಪ್ರಭು, ಈ ಕೂಡಲೇ ಮಾಡುತ್ತೇನೆ. ಯಾರಲ್ಲಿ ಹಾರವನ್ನು ತನ್ನಿ.
ನಿಲ್ಲಿ ಮಹಾಪ್ರಭುಗಳೇ, ನಿಲ್ಲಿ. ಸ್ವತಃ ನೀವೇ ನಿಮ್ಮ ಕೈಯಾರೆ ಕಾಡಿಗೆ ಹೋಗಿ ಹೂವುಗಳನ್ನು ಆರಿಸಿ ಮಾಲೆ ತಯಾರಿಸಬೇಕು. ಏಕೆಂದರೆ ಪೂಜೆ ಮಾಡುವವರಿಗೆ ಸಹಾಯ ಮಾಡಿದರೆ ಅದಕ್ಕೂ ವಿಶೇಷ ಫಲವಿದೆ.
ಓ ಹೌದಲ್ವಾ, ಹೊಟ್ಟೆ ನೋವು ಇರುವುದು ನನಗೆ, ನಾನೇ ಹಾರ ಮಾಡಬೇಕು. ಆಯ್ತು, ಮಾಡುತ್ತೇನೆ. ಯಾರಲ್ಲಿ? ಬನ್ನಿ, ಎಲ್ಲರೂ ಹೋಗಿ ಶ್ರೀರಾಮನ ದರ್ಶನವನ್ನು ಪಡೆಯೋಣ.
ನಿಲ್ಲಿ ಮಹಾಪ್ರಭುಗಳೇ, ಅಗಸ್ತ್ಯ ಮುನಿಗಳ ಸಹಿತ ಶ್ರೀರಾಮರು ಇಲ್ಲೇ ಬರುತ್ತಿದ್ದಾರೆ. ನಾವೆಲ್ಲರೂ ಅವರ ದರ್ಶನ ಪಡೆಯೋಣ.
ಮುನಿಗಳೇ, ಈ ಹಾರವನ್ನು ನಾನು ಸ್ವತಃ ನನ್ನ ಕೈಯಾರೆ ತಯಾರಿಸಿದ್ದೇನೆ. ಇದನ್ನು ಶ್ರೀರಾಮನಿಗೆ ಅರ್ಪಿಸಿ ನನಗೆ ರೋಗಮುಕ್ತನನ್ನಾಗಿ ಮಾಡಿ.
ಆಗಲೀ ರಾಜ, ಬ್ರಹ್ಮದೇವ ನನಗೂ ಕೂಡ ಸೂಚನೆ ನೀಡಿದ್ದಾರೆ. ಇನ್ನು ಆರೋಗ್ಯದ ಸ್ಥಿತಿಯನ್ನು ನೋಡಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ರಾಮ, ನನ್ನ ರಾಜನನ್ನು ಆರೋಗ್ಯವಂತನಾಗಿ ಮಾಡು.
ಹೇ ರಾಜನ್, ಮರ ಹಣ್ಣು ನೀಡುವುದು ತನಗಾಗಿ ಅಲ್ಲ, ನದಿ ನೀರು ತುಂಬಿ ಹರಿಯುವುದು ತಾನೇ ಕುಡಿಯುವುದಕ್ಕೆ ಅಲ್ಲ. ಹೀಗೆ ನಿಸರ್ಗವೇ ನಮಗೆ ಉಪಕಾರದ ದಾನದ ಪಾಠ ಕಲಿಸುತ್ತದೆ. ಅದರಲ್ಲೂ ವಿಶೇಷವಾಗಿ ಅನ್ನದಾನ ಮಹಾದಾನ. ಇದನ್ನು ಎಂದಿಗೂ ಬಿಡಕೂಡದು. ನೈಜ ತೃಪ್ತಿ ನೀಡುವುದು ತಿಳಿಯಿತೇ?
ಆಯ್ತು ಭಗವನ್, ನಿನ್ನ ಈ ಉಪದೇಶದಿಂದ ನನ್ನ ಒಳಗಣ್ಣು ತೆರೆದಿದೆ. ಇಂದಿನಿಂದ ಎಂದಿಗೂ ಇಲ್ಲ ಎನ್ನದೆ ಅನ್ನದಾನವನ್ನು ಮಾಡುತ್ತೇನೆ. ಇಂದಿನ ಖುಷಿ ಎಂದಿಗೂ ಇರಲಿ ಎಂದು ಇಂದಿನಿಂದಲೇ ಅನ್ನದಾನವನ್ನು ಮಾಡುತ್ತೇನೆ. ಮಹಾಜನಗಳೇ, ಇಂದು ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಬಂದು ನಮಗೆ ಅನುಗ್ರಹಿಸಬೇಕು. ಮಂತ್ರಿಗಳೇ, ಎಲ್ಲ ಜನರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿ.
ಧಾರ್ಮಿಕ ಶಿಕ್ಷಣ ಶಿಬಿರದ ಸಮಾರೋಪ ಸಮಾರಂಭಕ್ಕೆ ಬಂದ ಸಕಲರಿಗೂ ಪಾನೀಯದ ವ್ಯವಸ್ಥೆ ಇರುತ್ತದೆ. ನಂತರ ನಮ್ಮ ರಾಜ್ಯದ ಮನೆಯಲ್ಲಿ ಭೋಜನದ ವ್ಯವಸ್ಥೆ ಇರುತ್ತದೆ. ಸಕಲರೂ ತಪ್ಪದೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಬೋಲೋ ಶ್ರೀ ರಾಮಚಂದ್ರ ಕಿ ಧಾರ್ಮಿಕ ಶಿಕ್ಷಣ ಶಿಬಿರಕ್ಕೆ ಧನ್ಯವಾದಗಳು.